ಮೇಲೆ ಯಾಕೆ ಅಷ್ಟು ಅನುಮಾನ ಪಡ್ತೀರಾ? You heard it from the horse's mouth ಅಲ್ಲ, ಬೇರೆಯವ್ರು ಯಾರಿಗೆ ಕೇಳ್ಬೇಕು ಅದ್ರ ಬಗ್ಗೆ?
ಪೂರ್ಣ ಪ್ರಮಾಣದ ಆ, ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ವಿಶ್ವಾಸ ಅವರೇ ವ್ಯಕ್ತಪಡಿಸಿದ್ದಾರೆ ಸರ್.
ಅದ್ರ ಬಗ್ಗೆನೂ ಅದ್ರ ಬಗ್ಗೆನೂ ಅವ್ರು ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ನಮ್ಮಂಥವ್ರಿಗೆ ಕೇಳಿ ಪ್ರಯೋಜನ ಏನು? ಇಲ್ಲ, ಪ್ರಯೋಜನ ಏನು ಹೇಳಿ?
ಸರ್, ಸಚಿವ ಸಂಪುಟ ಸಂಪುಟದ ಸಹೋದ್ಯೋಗಿಗಳಲ್ಲ ಸರ್.
ಈಗ ಅವರೇ ಹೇಳಿದ್ದಾರೆ. ಹೌದು, ಅದಕ್ಕೆ ನೋಡಿ, ಅವರ ಅವರ ಕೊಡುಗೆ ನಮ್ಮ ರಾಜ್ಯಕ್ಕೆ ಅಪಾರವಾಗಿದೆ. ಹಿಂದುಳಿದ ವರ್ಗದವರಿಗಿರ್ಬೋದು, ಯಾರಿಗೆ ಧ್ವನಿ ಇಲ್ಲ ಅವರಿಗಿರ್ಬೋದು, ಅದು ಅಪಾರವಾದಂಥ ಕೊಡುಗೆ ಇದೆ ನಮ್ಮ ರಾಜ್ಯಕ್ಕೆ. ಸೊ ಅದರಿಂದ ಈಗ ಕಾಂಗ್ರೆಸ್ ಪಾರ್ಟಿ ಗುರುತಿಸ್ಬಿಟ್ಟೆ ಅಲ್ಲ ಅವರಿಗೆ ನಾಯಕರಂತ ಮಾಡಿದ್ದು.
ಸರ್, ಈಗ ನಿಮ್ಮ
ಏ, ಈಗ what ever it is, ಅವರು ಬಜೆಟ್ ಮಂಡನೆ ಬಗ್ಗೆ ಇರ್ಬೋದು, ಪೂರ್ಣಾವಧಿ ಬಗ್ಗೆ ಇರ್ಬೋದು, ಅವ್ರು ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ನಾವು ಮಾತಾಡೋದು ಸೂಕ್ತ ಅಲ್ಲ.
ಸರ್, ಅವರೇ ಅವರೇ ಎರಡ್ ಸಾವಿರದ
ಸರ್, ನಿನ್ನೆ ಮಾದೇವಪ್ಪನವರೊಂದು ಗಂಭೀರವಾಗಿ ಒಂದು ಮಾತು ಹೇಳಿದ್ದಾರೆ ಸರ್, ಸಿದ್ದರಾಮಯ್ಯನವ್ರು ಗಟ್ಟಿಯಾಗಿದ್ರೆ ಮಾತ್ರ ದಲಿತರು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಅಂತ.
ಸಿದ್ದರಾಮ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗ್ಬೋದು ಅಂತ.
ನೋಡಿ, ಯಾರು ಹಾಕ್ತಾರೆ ಯಾರು ಬಿಡ್ತಾರೆ ಹೈಕಮಾಂಡ್ ತೀರ್ಮಾನ ಮಾಡೋದು ಅದು. ನಾವು ಯಾವತ್ತೂ ಕೂಡ ಒಂದೇ ಸಮುದಾಯಕ್ಕೆ ಸೀಮಿತವಾದಂಥ ಇಲ್ಲ, ಎಲ್ಲ ಸಮಾಜದಲ್ಲಿ ಎಲ್ಲ ಸಮುದಾಯಗಳನ್ನು ತಗೊಂಡು ಹೋಗುವಂಥ ಏಕೈಕ ಪಕ್ಷ ನಮ್ಮದಾಗಿದೆ. ಸಂವಿಧಾನವನ್ನು, ಆಶಯಗಳನ್ನು ನಾವು ಜಾರಿಗೆ ತರುವುದು ನಮ್ಮ ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ.
ಅಲ್ಲ, ಪರ್ಯಾಯ ನಾಯಕತ್ವಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸಿದ್ದರಾಮಯ್ಯನವರು ಅನ್ನೋ ಥರದಲ್ಲಿ ಅಭಿಪ್ರಾಯ ಕೂಡ ಕೆಲ ಶಾಸಕರು ವ್ಯಕ್ತಪಡಿಸಿದ್ದಾರೆ.
ನೋಡಿ, ನಾಯಕತ್ವ ನೋಡಿ ನಾಯಕತ್ವ ಇರ್ಬೋದು, ಪ್ರಗತಿ ಇರ್ಬೋದು, ನಿಂತು ನೀರ ಇರ್ಲಿಕ್ಕೆ ಆಗ ಸಾಧ್ಯನೇ ಇಲ್ಲ. ಯಾರಿದ್ರೂ ಕೂಡ. ಈಗ ಆವಾಗಿನ ಕಾಲಕ್ಕೆ ದೇವರಾಜ ಅರಸು ಅವ್ರು ಇರಲಿಲ್ವಾ? ಈಗ ಸಿದ್ದರಾಮಯ್ಯನವ್ರು ಇಲ್ವಾ? ಆವಾಗಿನ ಕಾಲಕ್ಕೆ ನೆಹರು ಅವ್ರು ಇರಲಿಲ್ವಾ? ಗಾಂಧೀಜಿಯವರು ಇರಲಿಲ್ವಾ? ಈಗಿನ ಕಾಲಕ್ಕೆ ಅದ್ರ ತಕ್ಕಂಗೆ ಅವರ ತತ್ವ ಸಿದ್ಧಾಂತದ ಮೇಲೆ ರಾಹುಲ್ ಗಾಂಧಿ ಅವ್ರು ನಡೀತಾ ಇಲ್ವಾ? ನಾಯಕತ್ವ ಯಾವಾಗಲೂ ನಿಂತು ನೀರು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಬೆಳೆಸ್ತಾ ಹೋಗಬೇಕು. ಈಗ ನಾನೇ ಚಿತ್ತಾಪುರ್ನಲ್ಲಿ ಸಾಯ ತನಕ ಇರ್ಲಿಕ್ಕೆ ಸಾಧ್ಯನಾ? ಮುಂದಿನ ನಾಯಕತ್ವ ಬೆಳೆಸೋ ಜವ ಜವಾಬ್ದಾರಿ ನಮ್ದಾಗಿರ್ತದೆ, ಅಜಯ್ ಅವ್ರದ್ದು ಆಗಿರ್ತದೆ. ಕಲಬುರಗಿನಲ್ಲಿ ನಾವಿಬ್ಬರು ಸೇರಿ ಮುಂದಿನ ಹೆಂಗೆ ನಮಗೆ ಜನ ಬೆಳೆಸಿದ್ದಾರೆ, ಬೇರೆಯವರಿಗೂ ಅವಕಾಶ ಕೊಟ್ಟು ಅವರಿಗೂ ಬೆಳೆಸ್ಬೇಕಾಗ್ತದಲ್ಲ. After all it is all about party, not about individuals.
Siddaramaiah
ನನ್ನಿಂದ ಪಕ್ಷ ನಡೆದಿದೆ ಅಂತ ಅಂದ್ಕೊಂಡಿದ್ರೆ ಅದು ಎಲ್ಲರ ಭ್ರಮೆ.
ಸಿದ್ದರಾಮ್ ಅನ್ನೋದು ರಾಜಣ್ಣ ಹೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಇದ್ರೆ ಮಾತ್ರ ಕಾಂಗ್ರೆಸ್ ಅಂತ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಸರ್ ರಾಜಣ್ಣವರು.
ನೋಡಿ ನೋಡಿ ಯಾರ್ಯಾರು ಹಂಗೆ ಅಂದ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ the party is not by individuals or for individuals. ನಾವೆಲ್ಲರೂ ಎಲ್ಲರೂ ಸೇರಿ ಕಾರ್ಯಕರ್ತರಿಂದ ಇದ್ದೀವಿ ಅಂತ ಮರಿಬಾರ್ದು. ಕಾರ್ಯಕರ್ತರೇ ಇಲ್ಲ ಅಂದರೆ ನಂದು ನಾಯಕತ್ವ ಇಲ್ಲ, ಬೇರೆ ಯಾರ್ದು ನಾಯಕತ್ವ ಇಲ್ಲ. ಆದರೆ ಒಂದು ಮಾತ್ರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇಂಥ ಹೇಳಿಕೆಗಳು ಸರಿಯಲ್ಲ. ಬಿ ಫಾರ್ಮ್ ಬೇಕಾದಾಗ ಕಾಂಗ್ರೆಸ್ ಪಕ್ಷ ಬೇಕು, ಚುನಾವಣೆ ಸಂದರ್ಭದಲ್ಲಿ ಪ್ರಚಾರ ಬೇಕಾದಾಗ ಕಾಂಗ್ರೆಸ್ ನಾಯಕತ್ವ ಬೇಕು.